ಬೀದರ್ನಲ್ಲಿ ನಡೆದ ಸ್ವಾಭಿಮಾನಿ ಮರಾಠ ಸಮಾವೇಶದಲ್ಲಿ ಮರಾಠ ಸಮುದಾಯದ ಒಗ್ಗಟ್ಟು, ಪ್ರಗತಿ ಮತ್ತು ಶೈಕ್ಷಣಿಕ ಶಕ್ತೀಕರಣದ ಬಗ್ಗೆ ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ದಿಟ್ಟ ಸಂದೇಶವನ್ನ ನೀಡಿದ್ದಾರೆ. ಸಮಾಜವನ್ನ ಗಟ್ಟಿಗೊಳಿಸುವ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ. ಮರಾಠ ಸಮಾಜದ ಬಂಧುಗಳು ಸಂಕಷ್ಟದಲ್ಲಿದ್ದಾರೆ, ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಮುಂದೆ ಸಾಗಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಬೀದರ್ಗೆ ಹಲವು ಬಾರಿ ಬಂದಿದ್ದೆ. ಸಮಾಜದ ಸಂಘಟನೆ ಮತ್ತು ಒಗ್ಗಟ್ಟಿನ ಅಗತ್ಯವನ್ನ ಯಾವಾಗಲೂ ಒತ್ತಿ ಹೇಳ್ತಾ ಇದ್ವು. ಸಮಾಜದ ಮುಖಂಡರ ಶ್ರಮಕ್ಕೆ ಧನ್ಯವಾದಗಳು. ಛತ್ರಪತಿ ಶಿವಾಜಿ ಮಹಾರಾಜರ ವಿಚಾರಗಳು ಜಾತ್ಯತೀತೆಯ ಬದುಕು ತೋರಿಸ್ತಾ ಇವೆ ಮತ್ತು ಶಿವಾಜಿ ಮಹಾರಾಜರು ಮೊಘಲರ ವಿರುದ್ಧ ಹೋರಾಡಿದ್ರು, ಮುಸ್ಲಿಮರ ವಿರುದ್ಧವಲ್ಲ ಅಂತ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಸಮಾಜದ ಶಿಕ್ಷಣ ಮತ್ತು ಸುಧಾರಣೆಯಲ್ಲಿ ಮರಾಠ ರಾಜರ ಬೃಹತ್ ಪಾತ್ರವನ್ನ ಸ್ಮರಿಸಿದಂತಹ ಸಂತೋಷ್ ಲಾಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಲಂಡನ್ನಲ್ಲಿ ಉನ್ನತ ಅಧ್ಯಯನ ಮಾಡೋಕೆ ಸಹಾಯ ಮಾಡಿದವರು ಗಾಯಕ್ವಾಡ್ ಮತ್ತು ಶಾಹು ಮಹಾರಾಜರು. ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ಭೇಟಿ ನೀಡಿದಾಗ ಮರಾಠ ಸಮಾಜದ ಬಂಧುಗಳ ಸಂಕಷ್ಟ ಕಣ್ಣಿಗೆ ಬೀಳತ್ತೆ. ನಾನು ಮರಾಠ ಸಮಾಜದಲ್ಲಿ ಹುಟ್ಟಿದ್ದೇನೆ ಅಂತ ಹೇಳಿಕೊಳ್ಳಲು ಹೆಮ್ಮೆ ಪಡ್ತೇನೆ ಅಂತ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ.
जिल्हा यांच्या वतीनं मनपूर्वक स्वागत. या ठिकाणी व्यासपीठावरती सुरेशजी साठे साहेब, शिवाजीरावजी पाटील निलज यांना विनंती करतो, त्यांनी वरती येण्याची कृपा करावी.
ಸಮಾಜದ ಶೈಕ್ಷಣಿಕ ಮತ್ತು ಆರ್ಥಿಕ ಬಲವೇ ಅಭಿವೃದ್ಧಿಯ ಅಡಿಪಾಯ. ನಾವು ಒಂದಾಗಿ ಜೀಜಾಬಾಯಿ ಟ್ರಸ್ಟ್ ಆರಂಭಿಸೋಣ. ಪ್ರತಿ ತಿಂಗಳು ಬರೋಕೆ ನಾನು ಸಿದ್ಧನಿದ್ದೇನೆ, ಸಂಪೂರ್ಣ ಸಹಾಯ ಮಾಡ್ತೇನೆ. ರಾಜಕೀಯದ ಬದಲು ಸಮಾಜ ಸೇವೆಯೇ ನನ್ನ ಮೊದಲ ಗುರಿ ಎಂದಿದ್ದಾರೆ. ಇನ್ನು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಬಲವಾಗಿದ್ದಾಗ ರಾಜಕೀಯ ಬರುತ್ತೆ. ಇಂದು ಸಮಾಜಕ್ಕಾಗಿ ಕೆಲಸ ಮಾಡುವ ಪ್ರಮಾಣ ಮಾಡೋಣ. ಬೀದರ್ ಜಿಲ್ಲೆಯಲ್ಲಿನ ಮರಾಠ ಬಂಧುಗಳ ಲಕ್ಷಾಂತರ ಸಂಖ್ಯೆಯಲ್ಲಿ ಇದ್ರೂ ಕೂಡ ಎಲ್ಲಾ ಸಮಾಜದೊಂದಿಗೆ ಸಾಮರಸ್ಯದಿಂದ ಬಾಳುವ ಅಗತ್ಯ ಇದೆ. ಶಿವಾಜಿ, ಶಾಹು, ಗಾಯಕ್ವಾಡ್ ಮಹಾರಾಜರ ಮಾರ್ಗವನ್ನ ಅನುಸರಿಸೋಣ ಅಂತ ಸಂತೋಷ್ ಲಾಡ್ ಅವರು ಕರೆ ಕೊಟ್ಟಿದ್ದಾರೆ. ಟ್ರಸ್ಟ್ ಮುಖಾಂತರ ಬಸವಣ್ಣ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳನ್ನ ಹೊಸ ಪೀಳಿಗೆಗೆ ತಲುಪಿಸುವ ಯೋಜನೆ ಇದೆ. ಬಡ ಬಂಧುಗಳನ್ನ ಹುಡುಕಿ ಓದಿಸಿ ಮತ್ತು ಸಹಾಯ ಮಾಡುವುದು ನಮ್ಮ ಮೊದಲ ಉದ್ದೇಶ. ನಾನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದೇನೆ. 4 ಬಾರಿ ಶಾಸಕ, ಸಚಿವ. ದೇವರು ಕೊಟ್ಟ ಶಕ್ತಿ ಇರೋವರೆಗೂ ಶೋಷಿತರ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ.
करण्यासाठी बोलवायचे आहेत, त्यांना जास्तीत जास्त प्रमाणात घेऊन यायचं आहे साहेब.
ಸಮಾವೇಶದ ಯಶಸ್ಸು ಶಕ್ತಿ ನೀಡಿದೆ. ಜೀಜಾಬಾಯಿ ಟ್ರಸ್ಟ್ ಉತ್ತರ ಕರ್ನಾಟಕದಲ್ಲಿ ನಂಬರ್ 1 ಆಗೋಕೆ ಸಹಾಯ ಮಾಡ್ತಾ ಇದೆ. ಗ್ರಾಮ, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಯುವಕರು ಒಂದಾಗಬೇಕು. ಛತ್ರಪತಿ ಶಿವಾಜಿ ಮಹಾರಾಜರ ವಿಚಾರಗಳನ್ನ ಓದಿರಿ, ಚಿಂತಿಸಿರಿ. ನಾನು ಮರಾಠ ಎಂಬ ಭಾವನೆಯೊಂದೇ ನಮ್ಮನ್ನ ಇಲ್ಲಿ ಸೇರಿಸಿದೆ ಅಂತ ಸಂತೋಷ್ ಲಾಡ್ ಅವರು ಕರೆ ಕೊಟ್ಟಿದ್ದಾರೆ. ಇನ್ನು ಸಮಾವೇಶಕ್ಕೂ ಮುನ್ನ ಬೀದರ್ನ ಶಿವಾಜಿ ವೃತ್ತದಲ್ಲಿ ಮರಾಠ ಸಮಾಜದ ಬಂಧುಗಳು ಭಾರಿ ಸಂಖ್ಯೆಯಲ್ಲಿ ಸೇರಿದ್ರು. ಸಚಿವ ಸಂತೋಷ್ ಲಾಡ್ ಅವರಿಗೆ ಅದ್ದೂರಿ ಸ್ವಾಗತವನ್ನ ಕೋರಿದ್ರು. ನಂತರ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಸಂತೋಷ್ ಲಾಡ್ ಅವರು ಮಾಲಾರ್ಪಣೆಯನ್ನ ಮಾಡಿದ್ರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.